ಸರ್ ನಮಸ್ಕಾರ. ಡಾಂಬರ್ ರೋಡ್ಗೆ ಮೂವತ್ತೆಂಟು ಗುಂಟೆ ಸುತ್ತ ಪಿಂಚಿನಾಗಿದೆ. ರೋಡ್ಗೆ ನೂರು ಅಡಿ ಬರುತ್ತೆ. ಗೇಟ್ ಹಾಕಿದ್ದಾರೆ ನೋಡಿ, ಏನು ಪಿಂಚಿನ ಕಾಣ್ತಿದೆ. ಮೂವತ್ತೆಂಟು ಗುಂಟೆ ಇದು. ನೋಡಿ, ಕೆಂಪು ಮಣ್ಣು ಪಕ್ಕದಲ್ಲಿ ಉಳುಮೆ ಮಾಡಿದಾರಲ್ಲ, ಆ ಥರ ಮಣ್ಣು ಇದನ್ನು. ಇದನ್ನು ಡೆವಲಪ್ ಮಾಡ್ಕೋಬೇಕು. ಸುತ್ತ ಪಿಂಚಿನ ಮಾಡವ್ರೆ, ಚೆನ್ನಾಗೈತೆ. ಮೂವತ್ತೆಂಟು ಗುಂಟೆ ಡಾಂಬರ್ ರೋಡ್ಗೆ ಇದೆ ನೋಡಿ. ಗೇಟ್ ಮಾಡಿ ಪಿಂಚಿನ ಹಾಕಿದ್ದಾರೆ. ಮೂವತ್ತ ಎಂಟು ಗುಂಟೆ. ಏನು ಲಾಸ್ಟ್ವರೆಗೂ ಪಿಂಚಿನ ಹೆಂಗೆ ಕಾಣ್ತಿದೆ ಹಾಗೆ ಹದ್ದು ಬಸ್ತು ಮಾಡಿ ರಿಜಿಸ್ಟ್ರಿಗೆ ರೆಡಿ ಇರುವಂತಹ ಲ್ಯಾಂಡು ಮೂವತ್ತೆಂಟು ಗುಂಟೆ. ಚೆನ್ನಾಗಿದೆ. Bangolore ಇಂದ ಒಂದು ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಮೂವತ್ತೆಂಟು ಗುಂಟೆ ಚೆನ್ನಾಗಿದೆ. ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೊಂಡು ಮಾಡ್ಕೋಬೋದು.